ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನಿನ್ನೆ ಎಲ್ಲ ನಿಮಗೆ ಮಿಷನ್ದು ಥ್ರೆಡ್ ಹಾಕೋದೆಲ್ಲ ತೋರಿಸಿದ್ದೆ ಅಲ್ವೇನ್ರಪ್ಪ. ಇವತ್ತು ಮಿಷನ್ ಪ್ರಾಬ್ಲಮ್ ಬಂದಾಗ ನೀವು ಮನೇಲೇ ಕುತ್ಕೊಂಡು ಹೇಗೆ ಸಹ ಅದನ್ನ ರೆಡಿ ಮಾಡ್ಕೋಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ಹಾಗೇನೆ ಕ್ಲಾಸ್ ಅವ್ರು ತುಂಬಾ ಜನ ಪರದಾಡ್ತಾ ಇದ್ರು, ಹೊಸಬ್ರು ಸೇರ್ಕೊಂಡಿದ್ರು, ಅವ್ರಿಗೆ ತೋರ್ಸೋಣ ಅಂತೇಳಿ ಇಟ್ಕೊಂಡಿದ್ದೆ. ಹಂಗೆ ನಿಮ್ಗೂ ಲೈವಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಾದರೂ ಪ್ರಾಬ್ಲಮ್ ನಿಮ್ದು ಅದೇ ಥರ ಪ್ರಾಬ್ಲಮ್ ಇದ್ರೆ ಯಾವ ಥರ ರೆಡಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನೀಟಾಗಿ ನೋಡ್ಕೊಳ್ಳಿ, ಆಯ್ತಾ? ಸರಿ, ಬನ್ನಿ ತೋರಿಸ್ತೀನಿ. ಓಕೆ, ನೋಡ್ಕೊಳ್ರೋ, ಇದು ಬಾಬಿನ್ನು, ಇದು ಕೇಸು. ಫಸ್ಟ್ ದಾರ ಸುತ್ತಬೇಕಾದ್ರೆ ಈ ರೀತಿ ಸುತ್ತಬೇಕು. ಹತ್ರ ಬರಪ್ಪ. ಈ ಸುತ್ತದೆ ತುಂಬ ಸಲ ನಿನ್ನೆ ವಿಡಿಯೋದಲ್ಲೂ ನಿಮಗೆ ಹೇಳಿ ತೋರಿಸಿದ್ದೀನಿ ನೋಡಿ. ಈ ರೀತಿ ಸುತ್ತಬೇಕಾದ್ರೂ ತುಂಬ ಇಂಪಾರ್ಟೆಂಟೆ. ನೀಟಾಗಿ ಹೆಂಗೆ ಬೇಕಂಗೆ ಸುತ್ಕೊಂಡು ಲೂಸ್ ಎಲ್ಲ ಸುತ್ತಿದ್ರೆ ಏನಾಗುತ್ತೆ, loose stitch ಬರುತ್ತೆ. ಮ್ಯಾಮ್ loose stitch ಬಂತು, ಮಿಷನ್ನೇ ಸರಿ ಇಲ್ಲ ಅಂತ ಹೇಳ್ಬಿಡ್ತೀರಾ, ಹೌದು ತಾನೆ? ಆ ರೀತಿ ಅನ್ನಂಗಿಲ್ಲ. ಫಸ್ಟು ಸುತ್ತಬೇಕಾದ್ರೆ ಒಂದು ರೌಂಡ್ಸ್ ಹಿಂಗೆ ಸುತ್ಕೊಳ್ಳಿ, ಓಕೆನಾ? ಹಿಂಗೆ ಸುತ್ಕೊಂಡು ಇದು ಮುಂದಕ್ಕೇನೆ ಬರಬೇಕು. ಈ ಥರದಿದ್ರೆ ಈ ಥರ ಸುತ್ಕೊಳ್ಳಿ ನೋಡಿ. ಹಾಕೊಂಡಾಗ ಟೈಟ್ ಆಗುತ್ತೆ. ಈ ರೀತಿ ಇಟ್ಕೊಂಡ್ರೆ ಇಲ್ಲಿ ನೋಡಿ, ಇಲ್ಲಿ ಇಟ್ಕೊಂಡ ತಕ್ಷಣ ಇಲ್ಲಿ ಫುಲ್ ಟೈಟ್ ಆಗುತ್ತೆ, ಲೂಸಾಗೆ ಬರಬೇಕು. ಅಕಸ್ಮಾತ್ ನಿಮ್ಗೆ ಇದಿಲ್ಲ ಅಂತಂದರೆ ಮನೇಲಿ ಮಳೆಗಳಂತೂ ಇದ್ದೇ ಇರುತ್ತೆ ಅಲ್ವೇನ್ರಪ್ಪ? ಈ ಥರ ಮಳೆಗಳಿಗೆ ಹಾಕ್ಕೊಂಡು ಹೀಗೆ ನೋಡಿ, ಈ ರೀತಿ ಸುತ್ಕೊಳ್ಳೋದು. ಹಿಂಗೆ ಇಟ್ಕೊಂಡಾಗ ಟೈಟೇ ಬರಬೇಕು. ಇಟ್ಟು ನೋಡಿ ನೋಡು, ಈ ಟೈಟ್ ಇರಬೇಕು. ಏನಾದ್ರು ಲೂಸ್ ಇತ್ತು ಅಂದರೆ ಸೇಮ್ ನಿಮಗೆ loose stitch ಬರುತ್ತೆ. ಓಕೆ, ದಾರ ಏರ್ಸೋದೆಲ್ಲ ನಿಮಗೆ ತೋರಿಸಿದ್ದೀನಲ್ವಾ? ಇವಾಗ ಪಟ್ಟಂತ ದಾರ ಏರ್ಸ್ಕೊತೀನಿ. ಇವಾಗ ಮತ್ತೆ loose stitch ಬರಬಾರ್ದು. ಹಿಂಗೆ ಇಟ್ಕೊಂಡು ಹಿಂಗೆ ಎಳೆದಾಗ ಈ ಥರ ಬರಬೇಕು ನೋಡು. ಸ್ಮೂತ್ ಇದೆಯಲ್ಲ, ಇದೇ ರೀತಿ ಸ್ಮೂತಾಗೆ ಬರಬೇಕು. ಹಾಕ್ಬೇಕಾದ್ರೂ ಅಷ್ಟೇ ನೀಟಾಗಿ ಹಾಕಬೇಕು. ಈ ಕಡೆ ಬಸಂದ್ಯ. ಓಕೆ, ಇಲ್ಲಿ ಈಗ ಹಾಕಿದಾಗ ಪ್ರೆಸ್ ಆಗಬೇಕು, ಒಂದು ಸೌಂಡ್ ಬರುತ್ತೆ ನೋಡಿ. ಕಂಪಲ್ಸರಿ ಅದು ಬರಲೇಬೇಕು. ಬರಲಿಲ್ಲ ಅಂದರೆ ಮಿಷನ್ನಲ್ಲಿ ಕೇಸ್ ಕೂತಿಲ್ಲ ಅಂತ ಅರ್ಥ. ಆವಾಗ ಮತ್ತೆ ತೆಗೆದ್ಬಿಟ್ಟು ಆ ಸೌಂಡ್ ನೀಟಾಗಿ ಹಿಂಗೆ ಕೂರಿಸ್ಬಿಟ್ಟು ಹಿಂಗೆ ಹಾಕ್ಬೇಕು, ಪ್ರೆಸ್ ಹಾಕಬೇಕು. ಆಮೇಲೆ ನೀವು ದಾರ ಹಾಕೋದು ಇಂಪಾರ್ಟೆಂಟೇ. ದಾರ ಇಲ್ಲಿಂದ ತಗೊತೀರಲ್ಲ, ಹಿಂಗೆ ಸುತ್ಕೊಂಡಾಗ ಹಿಂಗೆ ಲೂಸ್ ಬಿಟ್ಬಿಡ್ತೀರ. ಇಲ್ಲಿ ಸರಿಯಾಗಿ ಕೂತಿಲ್ಲ ಅಂದರೂ ಕೂಡ ನಿಮಗೆ loose stitch ಬರುತ್ತೆ, ಓಕೆನಾ? ಹಿಂಗೆ ಇಟ್ಕೊಂಡು ಓಕೆ ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ. ಹಿಂಗೆ ಹಾಕಿ ಇಲ್ಲಿಂದ ಇದು ಸುಮ್ಮನೆ ಲೂಸ್ ಬಿಟ್ಟರೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಓಕೆ, ಇಲ್ಲಿ ಸೇರಿಸ್ಕೊಂಡು ಹೀಗೆ ಓಕೆ, ಈಗ ವೇಸ್ಟ್ ಹಿಂಗೆ ದಾರ ತೊಗೊಂಡ್ರೆ ಕೆಳಗಡೆದು ಬರುತ್ತೆ.
ಕೇಸ್ ಚೇಂಜ್ ಆಗುತ್ತೆ.
ಓಕೆನಾ? ಈಗ ವೇಸ್ಟ್ ಹೊಲ್ದು ತೋರಿಸ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಲೂಸ್ ಕೊಟ್ಟಿದ್ದೀನಿ ಅಲ್ವಾ? ಲೂಸ್ ಕೊಟ್ಟಾಗ ಸ್ಟಿಚ್ಚು, ಈ ಸ್ಟಿಚ್ಚು ಇಲ್ಲೇ ಹಾಕಿರೋದು, ಈ ಸ್ಟಿಚ್ಚು ಲೂಸ್ ಲೂಸಾಗಿ ಬಂದಿದೆ. ಅರ್ಥ ಆಯ್ತಾ? ಅವಾಗೇನಂತೆ ಮಿಷನ್ ಸರಿ ಇಲ್ಲ, ಮಿಷನ್ ಸರಿ ಇಲ್ಲ ಅಂದ್ಕೊಳ್ಳೋದು, ಮತ್ತೆ ಕೇಸ್ ತೆಗೆಯೋದು, ಮತ್ತೆ ಹಾಕೋದು, ಮತ್ತೆ ಮಾಡೋದು. ಈ ರೀತಿ ಬರ್ತಾ ಇದೆಯಾ ನಿಮ್ಮ ಮಿಷನ್ಗಳಲ್ಲಿ?
ನಂದು ಇವಾಗ ಬಂತು ಮ್ಯಾಮ್ ಅದೇ.
ಹಾಂ, ಅಲ್ಲಿ ಈ ರೀತಿ ಮಿಷನ್ನಲ್ಲಿ ಬಂತು ಅಂತಂದರೆ ಮೇಯ್ನ್ ಪ್ರಾಬ್ಲಮ್ಮು ಇಲ್ಲಿ. ಕೆಳಗಡೆ ಪ್ರಾಬ್ಲಮ್ ಆಯಿತು ಅಂದರೆ ಮೇಲ್ಗಡೆದು. ಇಲ್ಲಿ ಇದೆಯಲ್ರೋ, ಇದೇ ಮೇಯ್ನ್ ಪ್ರಾಬ್ಲಮ್ ಬರೋದು. ಕರೆಕ್ಟಾಗಿ ನೀವು ದಾರ ಹಾಕ್ಕೊಳ್ಳಿಲ್ಲ ಅಂದರೆ ಕರೆಕ್ಟಾಗಿ ನೋಡಿ, ಹಿಂಗೆ ಕೂರಿಸ್ಬಿಟ್ಟು ಒಂದು ರೌಂಡ್ ಹಿಂಗೆ ಮೇಲಕ್ಕೆ ಎತ್ತಿ ಹಿಂಗೆ ತೊಗೊಂಡು ಹಿಂಗೆ ಕೂತಿರುತ್ತಲ್ಲ, ಇಲ್ಲಿ ಹಾಕಿರ್ತೀವಲ್ಲ, ಇಲ್ಲಿ ಹಾಕ್ಬಿಟ್ಟು ಒಂದು ರೌಂಡ್ ಹಿಂಗೆ ಎತ್ತಬೇಕು. ಹಿಂಗೆ ಎತ್ಕೊಂಡಾಗ ಕರೆಕ್ಟಾಗಿಯೇ ಬರುತ್ತೆ. ಈಗ ನೋಡಿ, ಇಷ್ಟು loose stitch ಬಂತಲ್ಲ, ಇಷ್ಟು ಸ್ವಲ್ಪ ಲೂಸ್ ಹಾಕಿದ್ಕೆ ಈಗ ನೋಡಿ ಕರೆಕ್ಟಾಗಿ ಬರುತ್ತೆ. ನೀವಂತೀರ ಮ್ಯಾಮ್ ನಾವು ಹೊಲ್ದಾಗ ಹಿಂಗೆ ಬರುತ್ತೆ, ನೀವು ಬಂದು ಕೂತ್ಕೊಂಡಿದ ತಕ್ಷಣ ಸರಿ ಹೋಗುತ್ತೆ ಅಂತ. ನಾನೇನು ಮ್ಯಾಜಿಕ್ ಏನು ಮಾಡಿಲ್ಲ, ದಾರನ ಸರಿಯಾಗಿ ಹಾಕಿದ್ದೀನಿ. ಈಗ ನೋಡಿ, ಈಗ ಅಲ್ಲಿ ದಾರ ಸರಿಯಾಗಿ ಹಾಕಿ ಮಾಡಿದ್ಕೆ ಇದು ಸರಿ ಬಂತು. ಇಲ್ಲಿ ಪ್ರಾಬ್ಲಮ್ ಬಂತು ಇಲ್ಲಿ. ಆಮೇಲೆ ಮತ್ತೊಂದು ಇನ್ನೇನಪ್ಪ ಅಂದರೆ, ಕೆಳಗಡೆ ಬಾಬಿನಲ್ಲಿ ಕೆಲವೊಂದು ಸಲ ಏನು ಮಾಡ್ಬಿಡ್ತೀರಾ, ಹಾಕಬೇಕಾದ್ರೆ ಇದ್ರೊಳಗೆ ಕಂಪಲ್ಸರಿ ಹೋಗಿರಬೇಕು. ನೀವೇನು ಮಾಡ್ತೀರಾ, ಹಿಂಗೆ ಹಾಕ್ಕೊಂಬಿಟ್ಟು ಹಿಂಗೆ ಬಿಟ್ಕೊಂಡಿರ್ತೀರ.
ಈ ಕಡೆ ಬೇರೆ.
ಅಂದರೆ ಇದ್ರ ಇಲ್ಲಿಗೆ ತೊಗೊಂಡೆ ಬಾಬಿನ್ಗೆ ಹಾಕ್ಬೇಕಲ್ವಾ, ಹಿಂಗೆ ತೊಗೊಳ್ಳೋದು, ಬಾಬಿನೊಳಗೆ ಹೇಳಿದ್ದಾರೆ ಅಂತ ಹಿಂಗೆ ಹಾಕ್ಕೊಳ್ಳೋದು, ಹಿಂಗೆ ಹಾಕ್ಬಿಟ್ಟು ಅಲ್ಲಿ ಗೊತ್ತಿಲ್ಲ ಬರ್ತಿಲ್ಲ ಮ್ಯಾಮ್, ದಾರ ಬರ್ತಿಲ್ಲ ಕೆಳಗಡೆಯಿಂದ ಏನೋ ಪ್ರಾಬ್ಲಮ್ಮು, ಎಷ್ಟು ಸಲ ಅಂದರೂ ಬರ್ತಾ ಇಲ್ಲ, ಹಂಗೂ ಬಂತು. ಇವಾಗ ನಾನು ಕಟ್ ತೊಗೊಂಡಿದ್ದೀನಲ್ವಾ, ಈಗ ಸ್ಟಿಚ್ ಮಾಡಿ ತೋರಿಸ್ಲಾ? ಇವಾಗ ಸ್ಟಿಚ್ ಮಾಡ್ತೀನಿ ನೋಡಿ, ಹೆಂಗೆ ಬಂತು.
ಹಾಂ, ಸರಿ.
ಮಿಷನ್ನೇ ಸರಿ ಇಲ್ಲ ಮ್ಯಾಮ್, ಎಷ್ಟು ಹೊಲ್ದ್ರೂ ಬರ್ತಾ ಇಲ್ಲ. ಏನ್ರಲ್ಲ, ಯಾರ ತಪ್ಪು?
ನಮ್ಮದೇ ತಪ್ಪು. ನಮ್ಮದೇ ತಪ್ಪು.
ನಮ್ಮದೇ.
ನಿಮ್ಮದೇ ತಪ್ಪು, ಮಿಷನ್ದಲ್ಲ.
Thanks ma'am ತೋರಿಸಿದ್ದಕ್ಕೆ. ನಂಗೆ ಅದು ನಿಜ ಐಡಿಯಾ ಇರಲಿಲ್ಲ ಅದೆಷ್ಟೆಲ್ಲ ಇರ್ತದೆ ಅಂತ.
ಇದು ನೀವು ನಿನ್ನೆ ಪರದಾಡ್ತಾ ಇದ್ರಲ್ಲ, ನಿಮ್ಗೆ ಅದಕ್ಕೇನೆ ಸರಿ ಮಾಡೋಣ ಇರೋ ಅಂದ್ಬಿಟ್ಟು ನಿನ್ನೆ ಎಲ್ಲ ವೀಡಿಯೋದಲ್ಲಿ ಥ್ರೆಡ್ ಹಾಕೋದೆಲ್ಲ ಒಂದು ವೀಡಿಯೋ ಮಾಡಿದ್ದೀನಿ.
Thanks ma'am.
ಈ ಥರ ನಿಮ್ಮಂಥ ತುಂಬ ಜನ ಇರ್ತಾರಲ್ವ, ಅವ್ರಿಗೂ ಒಂದು ಹೆಲ್ಪ್ ಆಗಲಿ ಅಂದ್ಬಿಟ್ಟು ಇವತ್ತು ಲೈವಲ್ಲೇ ವೀಡಿಯೋ ಮಾಡ್ತಾ ಇರೋದು.
ಹಾಂ,
ಮೇಲ್ಗಡೆ ಏನಾದರೂ ಲೂಸ್ ಬಂತು ಅಂದರೆ ಕೆಳಗಡೆ ಪಾರ್ಟ್ಸಲ್ಲಿ ಪ್ರಾಬ್ಲಮ್ ಆಗಿದೆ ಅಂದರೆ ಅವಾಗ ಕೇಸ್ ತೆಗೆದ್ಬಿಟ್ಟು ನೋಡ್ರಪ್ಪ, ನಿಮಗೂ ಅಷ್ಟೇ, ನೀವು ಯೂಟ್ಯೂಬ್ ನೋಡೋರ್ಗೂ ಅಷ್ಟೇ, ಈ ರೀತಿ ಏನಾದರೂ ನಿಮಗೆ ಪ್ರಾಬ್ಲಮ್ ಬರ್ತಾ ಇದೆ ಮೇಲ್ಗಡೆ ಅಂತಂದರೆ ತಲೆ ಕೆಡಿಸ್ಕೋಬೇಡಿ.
ಮತ್ತೆ
ಅವು ಮಿಷನ್ ಏನು ಜಾಸ್ತಿ ಪ್ರಾಬ್ಲಮ್ ಬರಲ್ಲ, ಆಯಿಲ್ ಹಾಕ್ತಾ ನೆನ್ನೆ ಎಲ್ಲ ತೋರಿಸಿದ್ದೀನಲ್ಲ ಈಗ ನೀಟಾಗಿ ಆಯಿಲ್ ಹಾಕೋದು ಎಲ್ಲೆಲ್ಲಿ ಏನೇನು ಅಂತ.
ಇಲ್ಲಿ ನೀವು ಕರೆಕ್ಟಾಗಿ ಕೂರಿಸಿಲ್ಲ ಅಂದರೆ ಬರಲ್ಲ, ಈ ಥರ loose stitch ಬರುತ್ತೆ. ಹಿಂಗೆ ಕೂರಿಸ್ಬಿಟ್ಟು ಹಿಂಗೆ ಎಳ್ಕೋಬೇಕು. ಎಳ್ಕೊಂಡಾಗ ಇಷ್ಟೇ ಸ್ಮೂತಾಗಿ ಬರಬೇಕು.
ಮ್ಯಾಮ್, ಟೈಟ್ ಬಂದರೆ?
ಟೈಟ್ ಬಂದರೂ ಕೂಡ ಈ ಥರ ಬರುತ್ತೆ. ಆಗ ಈ ಇದಿದೆಯಲ್ಲ, ಸ್ಕ್ರೂ ಇದೆಯಲ್ಲ, ಒಂದೇ ಸಮ ಕೂರಿಸ್ಕೋಬೇಕು. ನಿಮ್ಮ ಮನೇಲಿ ಏನಾದ್ರೂ ಹಿಂಗೆ ಎಳ್ಕೊಂಡಾಗ ಫುಲ್ ಹಿಂಗೆ ಹಿಂಗೆ ಹಿಡ್ದು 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 ಬರ್ತಾ ಇದೆ ಅಂದರೆ ಆವಾಗಲೂ ಕೂಡ ಸ್ಟಿಚ್ಚು ಈ ರೀತಿಯೇ ಬರುತ್ತೆ. ಆವಾಗ ಸ್ವಲ್ಪ ಈ ಸ್ಕ್ರೂನ ಲೂಸ್ ಮಾಡ್ಕೋಬೇಕು. ತುಂಬ ಅಲ್ಲ, ತುಂಬ ಲೂಸ್ ಮಾಡ್ಕೊಂಡ್ರು ಇನ್ನೂ ಜಾಸ್ತಿ ಲೂಸ್ ಬರುತ್ತೆ. ಮೀಡಿಯಮ್ ಆಗಿ ಈಗ ಹೇಳೋದು ನೋಡಿದ್ದು ಇಷ್ಟೇ ಇರಬೇಕು, ಓಕೆನಾ? ಆವಾಗ ಏನಾಗುತ್ತೆ, ನೀವು ಹೊಲಿಯೋ ಸ್ಟಿಚ್ಚು ಕೂಡ ಸರಿ ಬರುತ್ತೆ. ಈಗ ಮೇಲ್ಗಡೆ ಪ್ರಾಬ್ಲಮ್ ಬಂತು ಅಂದರೆ ಕೇಸಿನಲ್ಲಿ ಏನೋ ಆಗಿದೆ ಅಂತ, ಮೇಲ್ಗಡೆ ಪ್ರಾಬ್ಲಮ್ ಬಂತು ಅಂದರೆ ಇಲ್ಲಿ ಪ್ರಾಬ್ಲಮ್ ಆಗಿರುತ್ತೆ ಅಂತ. ಬೇರೆ ಇನ್ನೆಲ್ಲೂ ಜಾಸ್ತಿ ಪ್ರಾಬ್ಲಮ್ ಬರಲ್ಲ. ಆಯಿಲ್ಗಳು ಹಾಕೋ ಏನಪ್ಪ,
ಮ್ಯಾಮ್, ಬಾಬಿನ್ದು ಮತ್ತು ಇದು ಒಂದೇ ಇದಿರಬೇಕಾ ಮ್ಯಾಮ್? ಇದು
ಹೌದು, ಹಿಂಗೆ ಎಳ್ಕೊಂಡಾಗ ಒಂದೇ ಲೆವೆಲ್ ಇರಬೇಕು. ತುಂಬ ಇಲ್ಲೂ ಅಷ್ಟೇ, ಒಂದೊಂದ್ಸಲ ಟೈಟ್ ಮಾಡಿರ್ತಾರೆ, ಇಲ್ಲಿ ಸ್ಟಿಚ್ ಬರಲ್ಲ ಅನ್ನೋದು ತುಂಬ ಟೈಟ್ ಮಾಡಿ ಕೂರಿಸ್ತೀರಾ, ಆವಾಗ ಟೈಟಾಗಿ ಬರುತ್ತೆ. ಆವಾಗ ಸ್ಟಿಚ್ಚು ಆವಾಗಲೂ ಕೂಡ ಹಿಡ್ದಂಗೆ ಹಿಡ್ದಂಗೆ ಬರುತ್ತೆ. ಮತ್ತು ತುಂಬ ಲೂಸ್ ಮಾಡಿದಾಗಲೂ ಕೂಡ ಲೂಸ್ ಸ್ಟಿಚ್ಗಳು ಬರುತ್ತೆ. ಆದಷ್ಟು ನೀಟಾಗಿ ಒಂದೇ ಸಮ ಅವ್ರು ಹೆಂಗೆ ನೀವು ಸರ್ವಿಸ್ ಒಂದ್ಸಲ ಮಾಡಿಸಿದ್ದಾರೆ ಕೊಟ್ಟಿರ್ತಾರಲ್ಲ, ಅದೇ ಥರ ಎರಡನ್ನೂ ಮೇಂಟೈನ್ ಮಾಡಬೇಕು. ಕೇಸ್ ಯಾವಾಗಲೂ ಪದೇ ಪದೇ ಬೀಳಿಸ್ಬಾರ್ದು. ಓಕೆ, ಇವಾಗ ಅರ್ಥ ಆಯ್ತಲ್ಲ? ನೋಡಿ, ಬಂತ ನೀಟಾಗಿ ಅರ್ಥ ಆಯ್ತಾ? Okay, done.
Ma'am, stitch ಕಡಿಮೆ ಹೆಚ್ಚು ಉದ್ದ ಬರ್ತಾ ಇರುತ್ತೆ. ಅವಾಗ ಕಡಿಮೆ ಮಾಡಬೇಕು ಅಂದರೆ ಹೇಗೆ ಮೇಡಮ್?
ಇಲ್ಲಿದೆಯಲ್ಲ ಪಾಯಿಂಟ್ಸು, ಈ ಪಾಯಿಂಟ್ಸಲ್ಲಿ ಇದನ್ನು ಇಟ್ಕೋಬೇಕು. ನಮ್ಮಿದ್ರಲ್ಲಿ ಈ ಥರ ಇರುತ್ತೆ, ಇನ್ನೊಂದರಲ್ಲಿ ಬೇರೆ ಬೇರೆ ಥರ ಇರುತ್ತೆ. ಇಲ್ಲಿ ನಂಬರ್ಸ್ಗಳಿರುತ್ತೆ.
ಹ್ಞೂ.
ಇಲ್ಲಿ 1 2 3, ನಮ್ಮದು 3.5 ಇಟ್ಕೊಂಡಿದ್ದೀನಿ, ಇದು ಕರೆಕ್ಟಾಗಿ ಬರುತ್ತೆ. ಆ 3.5ಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ 4 5 ಇಟ್ಕೊಂಡ್ರೆ ದೊಡ್ಡದಾಗಿ ಬರುತ್ತೆ. ಅರ್ಥ ಆಯ್ತಲ್ವಾ? ಇದನ್ನು ಅವ್ರು ಹೆಂಗೆ ಸೆಟ್ ಮಾಡಿಕೊಟ್ಟಿರ್ತಾರೆ, ನೀವು ಅವಾಗ ಅವಾಗ ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಅಷ್ಟೇ, ಕೆಲವೊಂದ್ಸಲ ಏನು ಮಾಡ್ತೀರಾ, ಸ್ವಲ್ಪ ದೊಡ್ಡ ಸ್ಟಿಚ್ ಬೇಕು ಅಂದ್ಬಿಟ್ಟು 5 ಇಳಿಸ್ಕೊಳ್ಳೋದು, ಆಮೇಲೆ ಚೇಂಜ್ ಮಾಡೋದು, ಜಾಸ್ತಿ ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ಬಿಡೋದು, ಅವೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅವ್ರು ಹೆಂಗೆ 3.5 ಕೊಟ್ಟಿರ್ತಾರೋ ಅದನ್ನೇ ಮೇಂಟೈನ್ ಮಾಡಬೇಕು.
ಮ್ಯಾಮ್, ಈಗ 3.5 ಇದೆಯಾ ಇದು?
ಹೌದು, ಇಲ್ಲಿ ಕರೆಕ್ಟಾಗಿ ಕೂತಿದೆ ನೋಡಿ, 3.5. 3.5ಗೆ ಇಟ್ಕೊಳ್ಳಿ ನಿಮ್ಮ ಮಿಷನ್ನು.
ಮ್ಯಾಮ್, ಈಗ ಮೆಷಿನು ಹಿಂಗೆ ಪ್ರೆಸ್ ಮಾಡಿ ತಿರುಗಿಸೋದಾ ಮ್ಯಾಮ್?
ಅನ್ನಕ್ಕೆ ನಮ್ಮದು ಪವರ್ ಮಿಷನಲ್ಲಿ ಹಿಂಗೆ ಪ್ರೆಸ್ ಮಾಡಿ ಇದನ್ನು ತಿರುಗ್ಸೋದು ಬರುತ್ತೆ.
ಒಂದೊಂದು ಮೆಷಿನು.
ಇದರಲ್ಲಿ ಈ ಥರ ಮೇಲಕ್ಕೆ ಎತ್ತೋದು, ಕೆಳಗಡೆ ಬರುತ್ತೆ. ಅದರಲ್ಲಿ ಯಾವ ಥರ ಇದೆಯೋ, ರೌಂಡ್ ಇದೆಯಲ್ವಾ?
ಮ್ಯಾಮ್, ಈಗ
ಒಂದು ನಿಮಿಷ ಅಲ್ಲಿ ತೋರಿಸ್ತೀನಿ ಬಾ. ಇದರಲ್ಲಿ ಅದರಲ್ಲಿ ಈ ಥರದ್ದು ಕಿತ್ಕೊಂಡು ಹೋಗಿದೆ, ಇದರಲ್ಲಿ ಇದೆ ಅಷ್ಟೇ. ನಂದಿದು ಅದನ್ನ ತುಂಬ ಹಳೆ ಮಿಷನ್ ಅಲ್ವಾ, ಈ ಥರ ಇರೋದೆಲ್ಲ ಕಿತ್ಕೊಂಡು ಹೋಗಿರೋದಕ್ಕೆ ಅದು ಕಡ್ಡಿ ಥರ ಇದೆ. ಆಲ್ಮೋಸ್ಟ್ ಈ ಥರ ಬರುತ್ತೆ ಚಿಕ್ಕ ಚಿಕ್ಕ ಮಿಷನ್ಗೆ. ದೊಡ್ಡ ಮಿಷನ್ಗೆ ರೌಂಡಿಗೆ ಬರುತ್ತೆ. ಈಗ ಚಿಕ್ಕ ಮಿಷನ್ ತೋರಿಸಿದ್ದೀನಲ್ವಾ, ನೋಡ್ಕೊಳ್ಳಿ.
ಬರಬೇಕು.